Hi, hello, ನಮಸ್ತೆ. ನಾನು ನಿಮ್ಮ Vinod Krishnamurthy. Welcome back to my channel once again. ಮತ್ತೊಂದು ದಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಟೈಗರ್ ಟ್ರಯಂಪ್ದು ಬ್ರೇಕ್ಸ್ಗಳು ವರ್ನೌಟ್ ಆಗ್ಬಿಟ್ಟಿತ್ತು, both front and back. So ಅದನ್ನು ಬ್ರೆಂಬೋದೇ ಹುಡುಕ್ದೆ, ಸ್ಟಾಕ್ ಸಿಗಲಿಲ್ಲ, ಎಲ್ಲೂ ಸ್ಟಾಕ್ ಸಿಗಲಿಲ್ಲ. ಅದಕ್ಕೇ ಫೈನಲ್ ಆಗಿ ಇ ಬಿ ಸಿದು ಹಾಕ್ಸೋಣ ಅಂತ ಡಿಸೈಡ್ ಮಾಡಿ ಇ ಬಿ ಸಿದು ನಾನು ತರಿಸಿದ್ದೀನಿ ಬ್ರೇಕ್ಸು. ಇದು ಬಂದು ಸಿಂಟರೆಡ್ breaks ಅಂತ. ನಿಮಗೆ ಟೋಟಲ್ ಕಾಸ್ಟ್ ಬಂದು ನನಗೆ ಬಿದ್ದಿದ್ದು ten thousand seven hundred rupees. ಇದು ಟೋಟಲ್ ಫೈನಲ್ ಕಾಸ್ಟ್ ಬಿದ್ದಿದ್ದು ಈ ಬ್ರೇಕ್ಸ್ದು. ಈಗ ಹಿದಾಯತ್ ಹತ್ರ ಹೋಗ್ತಾ ಇದ್ದೀನಿ ಹಾಕ್ಸೋದಕ್ಕೆ. ಬನ್ನಿ, ಅಲ್ಲಿ ಹೋಗಿ ನಾನು ನಿಮಗೆ ಸಿಗ್ತೀನಿ. ಜೊತೆಗೆ ನಾನು ಮತ್ತು ಗೋಲ್ಡನ್ ಥ್ರಾಟಲು ಒಂದು ರೈಡ್ ಮಾಡ್ತಾಯಿದ್ದೀವಿ. ಅದು ಯಾವಾಗ ಅಂತ ಹೇಳ್ತೀವಿ ಮತ್ತು ಎಲ್ಲಿ ಅಂತ ಹೇಳ್ತೀವಿ. ಇಷ್ಟರಲ್ಲೇ ಕಾಯ್ತಾ ಇರಿ. ಗೋಲ್ಡು ಬೇಗ ರೆಡಿ ಆಗಮ್ಮ. ಮತ್ತು ಗಾಡಿ breaks ಗೀಕ್ಸ್ ಎಲ್ಲ ಹಾಕ್ಸಿ ರೆಡಿ ಮಾಡಿಸ್ತಾ ಇರೋದು. ಅದಕ್ಕೇ ಎವ್ರಿ ಟೈಮ್ breaks ಎಲ್ಲ ಹಾಕ್ಸಿದಾಗ ಬ್ರೇಕ್ ಆಯಿಲ್ ಕೂಡ ಎಲ್ಲ ಈ ಫ್ರಂಟು ಬ್ಯಾಕು ಎರಡು ಕಡೆಯೂ ಚೇಂಜ್ ಮಾಡಬೇಕು. ಬನ್ನಿ, ಈಗ ನಾನು ಅಲ್ಲಿ ಹೋಗ್ಬಿಟ್ಟು ನಾನು ನಿಮಗೆ ಸಿಗ್ತೀನಿ. ಇದೇ ಹೆಚ್ ಡಿ ಗ್ಯಾರೇಜ್. ಇದೇ ಆಯ್ತಲ್ಲಿ
इधर भैया घर में है, आ आ रहा
ಇವನು
इधर
ನವಾಜು ನವಾಜು
इधर था, फोन करता हूँ।
ಫೋನ್ ಮಾಡಿದ್ದೆ ನಾನು. ಇದು ಒಂಚೂರು ಸೈಡ್ಗೆ ಹಾಕಿ, ಒಳಗಡೆ ಹಾಕ್ತೀನಿ. ಸೊ ಇದು ಹಾರ್ಲೆ ಡೇವಿಡ್ಸನ್ ಯಾವುದು ಇದು?
भैया कहाँ भैया?
ಇದು ಯಾವುದು ಅಂತ ಹೇಳಿದೆ ಕಮೆಂಟ್ ಮಾಡಿ, ಇದು ಯಾವುದು ಅಂತ. ಅದು ಬಂದು ಬಿಡಿ ಲೈಟು. ಇದು R S thousand. So brake shoe change ಮಾಡಿಸೋಣ. ಸೊ ಇದು back brake pad, E B C brakes ಅಂತ, ಡಬಲ್ ಹೆಚ್ ಸಿಂಟರ್ಡ್ breaks ಅಂತ. ನೀವು ನೋಡ್ಬೋದು ಹಿಂದಗಡೆ ಎಷ್ಟೊಂದು ಡೀಟೇಲ್ಸ್ಗಳು ಕೊಟ್ಟಿದ್ದಾರೆ. ನಾವು ಹಿಂದಗಡೆ ಡೀಟೇಲ್ಸ್ ನೋಡ್ಬೋದು. This product is asbestos and lead free. ಅದು ಎಫ್ ಎ ಅಂತ ಕೊಟ್ಟು, ಎಫ್ ಎ ಬಂದು ಇಲ್ಲಿ ನೋಡಿ, ಇಲ್ಲಿ ಮಾರ್ಕ್ ಮಾಡಿದ್ದಾರೆ ನೋಡಿ, F A the code, the U K organic R ninety approved material for general street sports bike.
With medium to good life time ಅಂತ ಕೊಟ್ಟಿದ್ದಾನೆ. ಮತ್ತು ಹಿಂದೆಗಡೆ ಎಲ್ಲ and also this is cancer and reproductive harm ಅಂತ ಕೊಟ್ಟಿದ್ದಾನೆ. ಸೊ ಆ್ಯಕ್ಚುಲಿ ಅದು ಏನು ಅಂತ ಅಂದರೆ ಆಸ್ಬೆಟಾಸ್ ಆಸ್ ನಮಗಿವೆಲ್ಲ ಹೊರಗಡೆ ಬೈಕ್ ಬರೋಲ್ಲ. ಆಸ್ಬೆಸ್ಟಾಸ್ ಅಂತ ಅಂದರೆ ಇದೊಂದು ಮೆಟೀರಿಯಲು, ಕ್ಯಾನ್ಸರ್ ಬರುವಂತಹ ಮೆಟೀರಿಯಲು. ಇನ್ ನೈನ್ಟೀನ್ ನೈಂಟಿ you ಕೆಲಿ ಮತ್ತು ಯು ಎಸ್ ಎಲಿ ಇದನ್ನು ಬ್ಯಾನ್ ಮಾಡಿದ್ರು. ಏನಕ್ಕಂತ ಅಂದರೆ ಈ breaks ಎಲ್ಲ ವಾಲ್ನೋಟ್ ಆದಾದಮೇಲೆ ಅದು ಬಿಸಾಕಿದಾಗ ಮೆಕ್ಯಾನಿಕ್ಗಳು ಮತ್ತು ಬ್ರೇಕಲ್ಲಿ ಕೆಲಸ ಮಾಡೋರಿಗೆ ಇದು ಹಾರ್ಮ್ ಆಗುತ್ತೆ ಅಂತ ಮತ್ತು ಕ್ಯಾನ್ಸರ್ ಬರುತ್ತೆ ಅಂತ ಈ ಬ್ರೇಕ್ಸ್ಗಳನ್ನ ನೈನ್ಟೀನ್ ನೈಂಟಿಲೇ ಸ್ಟಾಪ್ ಮಾಡಿದ್ರು. ಇನ್ನೂ ಈಗಲೂ ಇದು ಚಾಲನೆಯಲ್ಲಿದೆ. ಇಂಡಿಯಾ ಮತ್ತು ಚೈನಾ ಅಲ್ಲಿ ಆಗೋ ಸಮ್ ಪ್ರಾಡಕ್ಟ್ಸ್, ಡೂಪ್ಲಿಕೇಟ್ ಪ್ರಾಡಕ್ಟ್ಸ್ ಮತ್ತು ಲೋ ಕಾಸ್ಟ್ ಪ್ರಾಡಕ್ಟ್ಸ್ ಎಲ್ಲ ಇದರಲ್ಲಿ ಇನ್ನೂ ಇದೇ ಮೆಟೀರಿಯಲ್ ಮಾಡ್ತಾ ಇದ್ದಾರೆ. ಮತ್ತು ಇದು ಲೆಡ್ ಫ್ರೀ ಕೂಡ. ಲೆಡ್ ಫ್ರೀ ಏನಕ್ಕೆ ಅಂತಂದರೆ zero point one percent lead ಇರಬೇಕಂತೆ ಪ್ರತಿ ಬ್ರೇಕ್ಸಲ್ಲೂ, ಆವಾಗ ಫ್ರಿಕ್ಷನ್ ಚೆನ್ನಾಗಿ ಆಗುತ್ತೆ ಅಂತ. ಸೊ ಅದಕ್ಕೋಸ್ಕರನೇ ಇದೆಲ್ಲ ಆಸ್ಬೆಸ್ಟಾಸ್ ಫ್ರೀ breaks ಅಂತ ಮಾಡಿದ್ದಾರೆ. ನೀವು ಬ್ರೇಕ್ ಶೂನ ನೆಕ್ಸ್ಟು ತೊಗೊಬೇಕಾದ್ರೆ ಆಸ್ಬೆಸ್ಟಾಸ್ ಮತ್ತು ಲೆಡ್ ಫ್ರೀ ಇರೋ ಬ್ರೇಕ್ ಪ್ಯಾಡ್ಸ್ನೇ ತಗೊಳ್ಳಿ. ಸೊ ಇದು ಬಂದು ಫ್ರಂಟ್ brake pads.
ಹ್ಞೂ ಹ್ಞೂ ಐಸಾ ಐಸಾ ಖಯ ಅವು ಚುಪ್ಕೆ ಖಡಲ್ಲೇ ಟೀಕು ಕಲಕು.
ಇದು ಆಯಿಲು ನನಗೆ ಫಿಲ್ ಮಾಡಿಬಿಡೋಣ.
ಆಯಿಲ್ ಎಲ್ಲ ಫುಲ್ ಕ್ಲಿಯರ್ ಮಾಡೋಣ, ಅದು ಫುಲ್ ಕ್ಲಿಯರ್ ಮಾಡೋಣ.
ಹಾಂ, ಹೌದಾ?
ಎಲ್ಲ ತೆಗ್ದು ಹೊಸ ಆಯಿಲ್ ಹಾಕೋಣ.
ಓಕೆ. ಅದೇನದು
ಬ್ರೇಕ್ ಫ್ಲೂಯಿಡು, ಬ್ರೇಕ್ ಆಯಿಲ್ ಇಲ್ಲ, ಇಲ್ಲೇ ಬರೋದು.
ಅಲ್ಲೂ? ಓಕೆ ಓಕೆ ಹಾಂ,
ಉವೇಜ್ ಸ್ಟಾರ್ ಇಸ್ಕೊಡೋರು.
ಫ್ರಂಟಿಗೆ ಅಲ್ಲಿ ಮೇಲ್ಗಡೆ ಅಲ್ವಾ?
ಹೌದು, ಮೇಲೆ
ಹ್ಞೂ, ಎಲ್ಲ ಸ್ಟಾರ್ಟ್ ಆಗಿದೆ, ನೋಡ್ಬೋದು ನೀವು.
ಸಿರಿಂಜ್ ಐಸಚ್.
ಹೋಗ್ಬಿಟ್ಟೈತಾ ಇದು?
ಇನ್ನೊಂದು ಟೂ ಹಂಡ್ರೆಡ್ ಕಿಲೋಮೀಟರ್ ಓಡುತ್ತೆ. Two two to five hundred ಓಡುತ್ತೆ.
ಎಮರ್ಜೆನ್ಸಿಗೆ ಇಟ್ಕೊಂಡಿರ್ತೀನಿ.
ಹಾಂ,
ಯಾವುದು ವೃತ್ತ?
ಹೊರ್ತು
ವೃತ್
ಸೊಪ್ಪು ಡಬ್ಬ ಹೋಟೆಲಕ್ಕಮ್ಮ, ಸೊಪ್ಪು ಡಬ್ಬ.
ಸೊ ಬ್ರೇಕ್ ಶೂ ನೋಡಿ, ಹಾಂ ಫುಲ್ ಓಡಾಯ್ತಲ್ಲ, ಅಷ್ಟೇ.
ಅದು ಫುಲ್ ಹೋಗಿದೆ, ಫುಲ್ ಹೋಗಿದೆ ಅದು. ಹಾಂ, ಇನ್ನೊಂದು ಹಂಡ್ರೆಡ್ ಕಿಲೋಮೀಟರ್ ಓಡಿದರೆ ಡಿಸ್ಕ್ ಬ್ರೇಕ್ ಡ್ಯಾಮೇಜ್ ಆಗಿರೋದು.
ಮಟ್ಯಾಶ್ ಮಟ್ಯಾಶ್ ಇಂಡಿಯಾ ಇದು. ಇಲ್ಲಿ ನೋಡಿ, ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ಲೈನ್ಸ್.
ಹಠ ದರ್ರಾಬು ಹಠ ಬಾಬು.
So front brake pads ನೋಡಿ, ನಾನು ಯಾವಾಗ ಹೇಳ್ದಂಗೆ ಈ ಕಡೆ ಒಂದು ಒಂದು ಸೆಟ್ಟು, ಈ ಕಡೆ ಒಂದು ಸೆಟ್ಟು, ಸೊ ಎರಡು ಸೆಟ್ ಹಾಕಬೇಕು. ಟೆನ್ ತೌಸಂಡ್ ಕಿಲೋಮೀಟರ್ ಬರುತ್ತಾ?
ಫಿಫ್ಟೀನ್ ಪಕ್ಕ.
ಪಕ್ಕಾ ಲೆಕ್ಕ ಬರ್ದಿಕ್ಕೋತೀನಿ.
ನೀವು ಬ್ರೇಕ್ ಹೆಂಗೆ ಯೂಸ್ ಮಾಡ್ತೀರಾ ಆ ಥರ, ಅದ್ರ ಮೇಲೆ ಡಿಪೆಂಡು.
ಸರಿ ಸರಿ. ಸೊ ಇದೆಲ್ಲ ಆಗಲಿ, ಇವಾಗ ಇದೊಂದು ಆದಮೇಲೆ ಒಂದ್ಸತಿ ಚೆಕ್ ಮಾಡೋಣ. ಸೊ ಬ್ರೇಕ್ ಶೂ ಎಲ್ಲ ಹಾಕ್ಸ್ಕೊಂಡು ಈಗ ಹೊರಟಿದ್ದೀನಿ. ಬ್ರೇಕ್ ಎಲ್ಲ ಸಖತ್ತಾಗಿ ಹಿಡಿತಾ ಇದೆ ನೋಡಿ, ಟಕ್ ಅಂತ ಹಿಡಿಯುತ್ತೆ. ಅದು ಫ್ರಂಟು ಅಷ್ಟೇ ಆಡುತ್ತೆ. Okay good. Brake oil change ಆಯಿತು. ಅವ್ರು ಹೇಳ್ದ ಯೂಸ್ ಮಾಡ್ತಾ ಮಾಡ್ತಾ ಬ್ರೌನ್ ಕಲರ್ ಆಗುತ್ತೆ ಅಂತ. ಆಗಲಿ, ಏನೇನು ಕಲರ್ ಆಗುತ್ತೋ ಆಗಬೇಕು. ಸೊ ಬ್ರೇಕ್ ಶೂ ಮತ್ತು ಬ್ರೇಕ್ ಆಯಿಲು ಎಲ್ಲ ಸೇರಿ ಹತ್ತು ಸಾವಿರದ ಏಳ್ನೂರು ಪ್ಲಸ್ ಸಾವಿರ ಹನ್ನೊಂದು ಸಾವಿರದ ಏಳ್ನೂರು ಪ್ಲಸ್ ಐನೂರು ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಆಯಿತು. ಸೊ ನೋಡೋದಲ್ಲ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆಗಳನ್ನ, ಯಾವ ರೀತಿ ವಿಡಿಯೋಗಳನ್ನ ಮಾಡ್ಬೋದು ಅಂತ ನಾನು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಾನು ನಿಮ್ಮ Vinod Krishnamurthy. Take care, Baba, love you all. ಮತ್ತು ನನ್ನ Instagram ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.